Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season ಟ್ವೆಲ್ನ first nomination ನಡೀತು, ನಿಮ್ಗೆಲ್ಲರಿಗೂ ಗೊತ್ತು. ಎಲ್ಲರೂ ಕೂಡ ತುಂಬ ಎಕ್ಸೈಟಿಂಗ್ ಆಗಿದ್ರಿ ಫಸ್ಟ್ ನಾಮಿನೇಷನ್ ಮಾಡೋಕ್ಕೆ. ಅದಂತೂ ಫಸ್ಟ್ ನಾಮಿನೇಷನ್ ಯಾವಾಗಲೂ ಅಷ್ಟೇ ಬಿಗ್ ಬಾಸ್ ಅಲ್ಲಿ ಫಸ್ಟ್ ನಾಮಿನೇಷನ್ ಅಂದರೆ is a best nomination ಅನ್ನೋ ರೀತಿ. ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ನ ಫಸ್ಟ್ ನಾಮಿನೇಟ್ ಆದಂಥವ್ರು ಯಾರ್ಯಾರಪ್ಪ, ಫಸ್ಟ್ ವೀಕು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗೋಕ್ಕೆ ನಾಮಿನೇಟ್ ಆದವ್ರು ಯಾರ್ಯಾರಪ್ಪ ಅಂತ ನೋಡೋದಾದರೆ ಅಬಿ ಅಬಿ ಅಮಿತ್ ಅಂಡ್ ಕರಿಬಸಪ್ಪ, ಅದೇ ರೀತಿ ನಮ್ಮ ಗಂಗಮ್ಮ, ಅಭಿಷೇಕ್, ಅಶ್ವಿನಿ ಮತ್ತು ನಮ್ಮ ಗಿಲ್ಲಿ ನಟ ಕಾವ್ಯ. ಇಷ್ಟು ಜನ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಲಿಂದ ಫಸ್ಟ್ ವೀಕು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗೋಕ್ಕೆ ನಾಮಿನೇಷನ್ ಆದವರು. ತುಂಬ ಜನ ನನ್ನನ್ನು ಕೇಳ್ತಾ ಇದ್ರು, ಆಯಿತಾ, ಇವರಲ್ಲಿ ಯಾರು ಮನೆಗೆ ಹೋಗ್ತಾರೆ, ಯಾರು ಮನೆಗೆ ಹೋಗ್ತಾರೆ, ಯಾರು ಇರಬೇಕು, ಯಾರು ಹೋಗ್ಬೇಕು ಅಂತ. ಅದೆಲ್ಲದಕ್ಕೂ ಒಂದು ಫುಲ್ ಸ್ಟಾಪ್ ಇಟ್ಟೋ ರೀತಿ ನಿಮ್ಗೊಂದು ವಿಷಯ ಹೇಳ್ತಾ ಇದ್ದೀನಿ. ವಾರದ ಕತೆ ಕಿಚ್ಚನ ಜೊತೆ ಸ್ಯಾಟರ್ಡೆ ನಿಮ್ಮೆಲ್ಲರಿಗೂ ಗೊತ್ತು. ಸ್ಯಾಟರ್ಡೆ ಸಂಡೇ ಎಪಿಸೋಡ್ ಬಂತು ಅಂತಂದರೆ ಕಿಚ್ಚನಿಗೋಸ್ಕರವಾಗಿಯೇ ಆಯಿತಾ ತುಂಬ ಪ್ರೇಕ್ಷಕರು ಬಿಗ್ ಬಾಸ್ನ ನೋಡ್ತಾರೆ. ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಲಲ್ಲಿ ಫಸ್ಟ್ ವೀಕ್ ಎಲಿಮಿನೇಷನ್ ನಡೆಯುತ್ತಾ ಅಂತ ತುಂಬ ಜನ ಕೇಳ್ತಾ ಇದ್ದಾರೆ. ಖಂಡಿತವಾಗ್ಲೂ ಫಸ್ಟ್ ವೀಕಲ್ಲಿ ಎಲಿಮಿನೇಷನ್ ನಡೆಯಲ್ಲ. ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಲಲ್ಲಿ ಫಸ್ಟ್ ಏನು ಎಲಿಮಿನೇಷನ್ ಇದೆ, ಎಲಿಮಿನೇಟ್ ಮಾಡ್ತಾ ಇಲ್ಲ ಫಸ್ಟ್ ವೀಕು, ಆಯಿತಾ, ಯಾರನ್ನೂ ಕೂಡ ಎಲಿಮಿನೇಟ್ ಮಾಡ್ತಾ ಇಲ್ಲ. ಯಾಕೆ ಅಂತಂದರೆ ಕಾರಣಗಳು ತುಂಬ ಇದ್ದಾವೆ. ಯಾಕೆಂತಂದರೆ ಕಂಟೆಸ್ಟೆಂಟುಗಳಿಗೆ ಒಂದು ವೀಕು ಬ್ರೇಕ್ ಕೊಡೋದು ಆಗಿರ್ಬೋದು, ಮತ್ತು ನಾಮಿನೇಷನ್ ನಡೆದಿದ್ದು ಶುಕ್ರವಾರ ಆಗಿರೋದ್ರಿಂದ ಒಂದು ದಿವಸದಲ್ಲಿ ವೋಟಿಂಗು ಪ್ರೊಸೆಸ್ ನಡೆಯೋದು ತುಂಬ ಕಷ್ಟ ಇದೆ. ಹಾಗಾಗಿ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಲಲ್ಲಿ ಫಸ್ಟ್ ವೀಕು ಯಾರೂ ಕೂಡ ಎಲಿಮಿನೇಟ್ ಆಗ್ತಾ ಇಲ್ಲ, ಯಾರೂ ಕೂಡ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ತಾ ಇಲ್ಲ. ನಿಜವಾಗ್ಲೂ ಈ ವೀಕಲ್ಲಿ ಎಷ್ಟು ಆಯಿತಾ ಓಟ್ ಬೀಳೋದು ಯಾರಿಗಪ್ಪ ಅಂತ ನೋಡೋದಾದರೆ ಗಿಲ್ಲಿ ನಟ ಕಾವ್ಯನ್ಗೆ ಹೈಯೆಸ್ಟ್ ಓಟ್ ಬೀಳುತ್ತೆ, ಅದೇ ರೀತಿ ಮಲ್ಲಮ್ಮನ್ಗೆ ಹೈಯೆಸ್ಟ್ ಓಟ್ ಬೀಳುತ್ತೆ. ನಿನ್ನ ಅಭಿಷೇಕ್ ಅಶ್ವಿನಿಗೆ ಅದು ಕೆಳಗಡೆ ಓಟ್ ಬೀಳ್ಬೋದು, ಅದೇ ರೀತಿ ಅಮಿತ್ ಮತ್ತು ಕರಿಬಸಪ್ಪ ಅನ್ನೋರಿಗೆ ಅದಕ್ಕಿಂತ ಕೆಳಗೆ ಓಟ್ ಬೀಳ್ಬೋದು. ಈ ವಾರ ಎಲಿಮಿನೇಷನ್ ಮಾಡೋದಾದರೆ ಕರಿಬಸಪ್ಪನವ್ರನ್ನ ಎಲಿಮಿನೇಟ್ ಮಾಡ್ತಾರೆ. ಎಲಿಮಿನೇಷನ್ನು ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಯಾಕೆ ಅಂತಂದರೆ ಏನು ಫಸ್ಟ್ ಡೇನೆ ಎಲಿಮಿನೇಟ್ ಆದಂತಹ ನಮ್ಮ ರಕ್ಷಿತಾ ಶೆಟ್ಟಿಯವರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗಿದಾರಲ್ವ, ಹಾಗಾಗಿ ಎಲಿಮಿನೇಷನ್ ಇಲ್ಲ ಅಂತ ಹೇಳ್ತಿದ್ದಾರೆ. ಆದರೆ ಇನ್ನೊಂದು ಟ್ವಿಸ್ಟ್ ಏನು ಅಂತಂದರೆ ರಕ್ಷಿತಾ ಶೆಟ್ಟಿ ಅವರು ಬಿಗ್ ಬಾಸ್ ಮನೆ ಒಳಗಡೆ ಬರ್ತಿದ್ದಾರೆ. ಅಂದರೆ ರಕ್ಷಿತಾ ಶೆಟ್ಟಿ ಅವರು ಮತ್ತೆ ಅವರು ರಿಎಂಟ್ರಿ ಕೊಡ್ತಿದ್ದಾರೆ ಬಿಗ್ ಬಾಸ್ ಮನೆಗೆ ಅನ್ನೋದು ಒಂದು ನ್ಯೂಸ್ ಇದೆ. ಹಾಗಾಗಿ ಎಲಿಮಿನೇಟ್ ಆಗೋದಾದರೆ ಕರಿಬಸಪ್ಪನವರು ಎಲಿಮಿನೇಟ್ ಆಗ್ತಾರೆ. ಯಾಕೆ ಅಂತಂದರೆ ರಕ್ಷಿತಾ ಶೆಟ್ಟಿ ಬಿಗ್ ಬಾಸ್ ಮನೆ ಒಳಗಡೆ ಬಂದರೆ ಹಂಡ್ರೆಡ್ ಪರ್ಸೆಂಟು ನಮ್ಮ ಕರಿಬಸಪ್ಪನವ್ರನ್ನ ಎಲಿಮಿನೇಟ್ ಮಾಡ್ತಾರೆ. ಈ ಒಂದು ವಿಷಯ ಆಯ್ತಾ ಹಾಗೆ ನಮ್ಮ ಬಿಗ್ ಬಾಸ್ ಸರ್ಕಲಲ್ಲಿ ಓಡಾಡ್ತಾ ಇದೆ. ಅಂದರೆ ರಕ್ಷಿತಾ ಶೆಟ್ಟಿ ಬಿಗ್ ಬಾಸ್ ಮನೆ ಒಳಗಡೆ ಬರೋದ್ರಿಂದ ಈ ವಾರ ಎಲಿಮಿನೇಟ್ ಮಾಡಬೇಕು ಅಂದ್ಕೊಂಡ್ರೆ ಕರಿಬಸಪ್ಪನವ್ರನ್ನ ಎಲಿಮಿನೇಟ್ ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಒಟ್ಟಾರೆಯಾಗಿ ಈ ವಾರ ನಿಜವಾಗ್ಲೂ ಕೂಡ ಒಂದು ಎಂಟರ್ಟೈನ್ಮೆಂಟ್ ಆಗಿತ್ತು. ನಾಮಿನೇಟ್ ಆದವರಲ್ಲಿ ತುಂಬಾ ಟಾರ್ಗೆಟ್ ಮಾಡಿ ನಾಮಿನೇಟ್ ಮಾಡಿದ್ದು ಯಾರನ್ನ ಅಂತಂದರೆ ನಮ್ಮ ಗಿಲ್ಲಿ ನಟ ಕಾವ್ಯನ್ನ ನಾಮಿನೇಟ್ ಮಾಡಿದರು. ಬಟ್ ವೋಟಿಂಗಲ್ಲಿ ನೋಡೋದಾದರೆ ಗಿಲ್ಲಿ ನಟ is A ಟಾಪಲ್ಲಿದ್ದಾರೆ. ಗಿಲ್ಲಿ ನಟ, ಮಲ್ಲಮ್ಮ, ಕಾವ್ಯ ಈ ರೀತಿ ಒಂದು ಪ್ಲೇಸಲ್ಲಿದ್ದಾರೆ. ಹಾಗಾಗಿ ಗಿಲ್ಲಿ ನಟನ ಫಸ್ಟ್ ವೀಕಿಂದ ಫಿನಾಲೆ ತನಕ ಪ್ರತಿ ವೀಕ್ ನಾಮಿನೇಷನಲ್ಲಿ ನಮ್ಮ ಗಿಲ್ಲಿ ನಟ ಇರ್ತಾರೆ. ಹಾಗಾಗಿ ಗಿಲ್ಲಿ ನಟನ ಫ್ಯಾನ್ಸು ಗಿಲ್ಲಿ ನಟನಿಗೆ ಓಟ್ ಹಾಕಿ ಓಟ್ ಹಾಕಿ ಓಟ್ ಹಾಕಿ. ಈ ವೀಕು ನಮ್ಮ ರಕ್ಷಿತಾ ಶೆಟ್ಟಿ ಮಂಗಳೂರಿನ ಮೀನು ಉಡುಪಿ ಹುಡುಗಿ ಬಿಗ್ ಬಾಸ್ ಕನ್ನಡ ಒಳಗೆ ರಿಟರ್ನ್ ಬಂದಿದ್ದೇ ಆದರೆ ಕರಿಬಸಪ್ಪನವರು ಎಲಿಮಿನೇಟ್ ಆಗುವಂಥ ಚಾನ್ಸಸ್ ಇದೆ. ಇಲ್ಲ ಫಸ್ಟು ಡೇನೆ ಎಲಿಮಿನೇಟ್ ಆದಂತಹ ನಮ್ಮ ರಕ್ಷಿತಾ ಅವರು ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಗೆ ಗುಡ್ ಬೈ ಹೇಳ್ತಾರೆ ಅಂತಂದರೆ ಕರಿಬಸಪ್ಪನವರು ನಾಮಿನೇಟ್ ಆಗಲ್ಲ, ಈ ವೀಕು ನಾಮಿನೇಷನ್ ಇರಲ್ಲ. ನಿಮ್ಗೆಲ್ಲದಕ್ಕೂ ಉತ್ತರ ಗೊತ್ತಾಗಬೇಕು ಅಂತಂದರೆ ವಾರದ ಕತೆ ಕಿಚ್ಚನ ಜೊತೆಯಲ್ಲಿ ನಿಮ್ಗೆ ಹಂಡ್ರೆಡ್ ಪರ್ಸೆಂಟು ಆಯಿತಾ ಆನೆಸ್ಟಾಗಿ ಏನೇನೆಲ್ಲ ಅನ್ನೋದು ಗೊತ್ತಾಗುತ್ತೆ. ನನ್ಗನ್ಸೋ ಪ್ರಕಾರವಾಗಿ ಕರಿಬಸಪ್ಪನವ್ರನ್ನ ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಮಾಡಿ ರಕ್ಷಿತಾ ಶೆಟ್ಟಿ ಅವ್ರನ್ನ ಕರ್ಕೊಂಡು ಬರುವಂತಹ ಸಾಧ್ಯತೆ ನೈಂಟಿ ಪರ್ಸೆಂಟ್ ಇದೆ. ನೋಡೋಣ. ನನ್ನ ವಿಡಿಯೋ ನಿಮಗಿಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.